ಪರಮಾತ್ಮ ನಮಸ್ಕರಿಸುವೆನು.
ಅಭಿಮನ್ಯು ಕುಮಾರ, ನಿನಗೆ ಮಂಗಳವಾಗಲಿ.
ನಾವಿನ್ನು ಹೋಗಿ ಬರುವ ಪರಮಾತ್ಮ.
ಹೋಗಿ ಬಾ ಕುಮಾರ, ನಿನಗೆ ಮಂಗಳವಾಗಲಿ.
ಮರುಗುವೆಯೇತಕ್ಕೆ ಮಾತೆಯೇ ಮನದೊಳು ಮರುಗುವುದನ್ನು ಚೇತ ಬಿಡು ಬಿಡು ನೇ ಅಮ್ಮ. ಮರುಗುವೆಯೇತಕ್ಕೆ ಮಾತೆಯೇ ಮನದೊಳು ಮರುಗುವುದನ್ನು ಚೇತ ಬಿಡು ಬಿಡು ನೀ. ಆ ಬಲರಾಮನು ಕೈದಿರ ಮೋಸಕ್ಕೆ ಅಮ್ಮ, ಆ ಬಲರಾಮನು ಕೈದಿರ ಮೋಸಕ್ಕೆ ಪರಿ ಪರಿ ವಿಧದಲ್ಲಿ ಮರುಗುವುದನ್ನು ಚೇತ, ಪರಿ ಪರಿ ವಿಧದಲ್ಲಿ ಮರುಗುವುದನ್ನು ಚೇತ. ಮರುಗುವೆಯೇತಕ್ಕೆ ಮಾತೆಯೇ ಮನದೊಳು ಮರುಗುವುದನ್ನು ಚೇತ ಬಿಡು ಬಿಡು ನೀ. ದೊರದೊಳ್ ದೊರುಳರ ಪಾದದಿ ತುಳಿಯುವೆ, ದೊರದೊಳ್ ದೊರುಳರ ಪಾದದಿ ತುಳಿಯುವೆ, ಕಡುಕರ ಕೀರ್ತಿಯ ಪಡೆಯತ ಮೆರೆವೆ, ಕಡುಕರ ಕೀರ್ತಿಯ ಪಡೆಯುತ ಮೆರೆವೆ. ಮರುಗುವೆಯೇತಕ್ಕೆ ಮಾತೆಯೇ ಮನದೊಳು ಮರುಗುವುದನ್ನು ಚಿತ ಬಿಡು ಬಿಡು ನೀ.
ನರ ವಾಸನೆ ನರ ವಾಸನೆ ಬರ್ತ ನಿರ್ಪದು ಗಮ ಗಮ ತಿರುವುದು, ಬರ್ತ ನಿರ್ಪದು ಗಮ ಗಮ ತಿರುವುದು ನರ ವಾಸನೆ. ಎಸಲು ಬರುವರು ಯಾರು ಬಿಸಿರಕ್ತವನಾಯಿರೇ, ಇಸಲು ಬರುವರು ಯಾರು ಬಿಸಿರಕ್ತವನಾಯಿರೇ. ಸುತ್ತಲ ಮುತ್ತಲ ಕತ್ತೋನ, ಸುತ್ತಲ ಮುತ್ತಲ ಕತ್ತೋನ, ಹೊತ್ತಿಗೆ ಮುರಿವೆ ಆನರರ, ಹೊತ್ತಿಗೆ ಮುರಿವೆ ಆನರರ, ಹೊತ್ತಿಗೆ ಮುರಿವೆ ಆನರರ. ನರ ವಾಸನೆ ನರ ಇರ್ಪದು ಗಮ ಗಮ ತಿರುವುದು.
ಬರ್ತಲಿರ್ಪುದು ಮಗವದಿರುವುದು ನರ ವಾಸನೆ, ನರ ವಾಸನೆ, ನರ ವಾಸನೆ. ಯಾರೋ ದುರಾತ್ಮರು ಈ ನಡುರಾತ್ರಿಯಲ್ಲಿ ಇತ್ತಲೇ ಬರುತ್ತಿರುವರಲ್ಲ, ಬರಲಿ. ಅದರಲ್ಲೂ ಆ ಕೌರವ ಕಡೆ ಏನಾದ್ರು ಆದರೆ ಇನ್ನಷ್ಟು ಬಹಳ ಸಂತೋಷದಿಂದ ಅವರನ್ನು ಧ್ವಂಸ ಮಾಡಿ ನಮ್ಮ ರಕ್ಕಸ ವೀರರಿಗೆ ಅವತನ ಊಟವನ್ನೇ ಮಾಡಿಸುವೆನು.
ಅಮ್ಮ,
ನಾವು ಯಾವುದೋ ರಕ್ಕಸನ ಕೈಯಲ್ಲಿ ಸಿಕ್ಕಿಕೊಂಡಂತೆ ತೋರುತ್ತಿರುವುದು. ನನಗೇಕೋ ಬಹಳ ಭಯವಾಗುತ್ತಿರುವುದು ಕಂದ.
ಅಮ್ಮ, ಎದರದಿರು ತಾಯಿ. ಅವನ್ಯಾವ ರಕ್ಕಸನೇ ಆಗಲಿ, ಅವನನ್ನು ಹಿಡಿದು ಅವನ ಶಿರಸ್ಸನ್ನು ಈಗಲೇ ಗಗನಕ್ಕೆ ಹಾರಿಸಿಬಿಡುವನು.
ಯಾರು ಧ್ವಂಸ ಮಾಡಿದ ನರಾಧಮ?
ಏ ನಿಶರಾತ್ರಿಯಲ್ಲಿ ಪಿಶಾಚಿಯಂತೆ ವಂಚು ಹಾಕುತ್ತಿರುವ ನಿನ್ನನ್ನು ಈಗಲೇ ಧ್ವಂಸ ಮಾಡಿಬಿಡುವನು.
ಕುಮಾರ,
ಹಸುಳೆ ಎಂದ ಮಾತ್ರಕ್ಕೆ ನೀನು ನನ್ನನ್ನು ಧ್ವಂಸ ಮಾಡುವೆಯಾ? ನನ್ನ ಹೆಸರು ಕೇಳಿದ ಮಾತ್ರಕ್ಕೆ ಶತ್ರು ಸೈನ್ಯವು ಅದುರಿ ಅಲ್ಲಾಡಿ ಹೋಗುವುದು. ಯುದ್ಧಕ್ಕೆ ಸಿದ್ಧನಾಗು,
ಸೇತನಾಗುವುದೇನೋ, ಸೇತನಾಗೇ ಇರುವನು. ಇದು ವಾಯುಸ್ತ್ರ, ವರುಣಾಸ್ತ್ರ, ಆಗ್ನೇಯಾಸ್ತ್ರಗಳನ್ನು ಪ್ರಯೋಗಿಸುವನು, ಸಹಿಸಿಕೋ.
ಸಿದ್ಧನಾಗು. ಆ ಆ ಆ ಆ ಮತ್ಯಾವ ಯುದ್ಧ ಮಾಡುವೆನು ತಿಳಿಸು.
ನಮ್ ನಮ್ ಬಾಣಗಳು ಮುಗಿದು ಹೋದ ಮಾತ್ರಕ್ಕೆ ನಮ್ಮ ಭುಜಗಳಲ್ಲಿ ಬಲಗಳಿಲ್ಲವೇ? ಮಲ್ಲ ಯುದ್ಧಕ್ಕೆ ಸಿದ್ಧನಾಗು ಮದಂದ.
ಸಿದ್ಧನಾಗು ಮಾದಂದ.
ಕುಮಾರ.
ಕೆಡುಕನೆ ಬೀಳು ಬಿಡು ಒಡಲನ್ನು ಸೀಳುವೆ, ಕೆಡುಕನೆ ಬೀಳು ಬಿಡು ಒಡಲನ್ನು ಸೀಳುವೆ, ರಣದೊಳು ವಧಿಸುವೆ ಚೇನೀಚ, ರಣದೊಳು ವಧಿಸುವೆ ಚೇನೀಚ, ರಣದೊಳು ವಧಿಸುವೆ ಚೇನೀಚ. ಅಮ್ಮ.